ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿ ಪ್ರಜಾಸೌಧ ತಾಲೂಕು ಆಡಳಿತ ಕಟ್ಟಡದ ಅಡಿಗಲ್ಲು ಸಮಾರಂಭವನ್ನು ಸನ್ಮಾನ್ಯ ಶ್ರೀ ಜನಪ್ರಿಯ ನಾಯಕ ನೇಮಿರಾಜ್ ನಾಯಕ್ ಅವರು ಇಂದು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟೂರಿನ ಎಲ್ಲ ವಾರ್ಡುಗಳಲ್ಲಿ 3 ಕೋಟಿ ವೆಚ್ಚದ ಸಿಸಿ ರಸ್ತೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕೊಟ್ಟೂರು ಅಭಿವೃದ್ಧಿಯಲ್ಲಿ ವಂಚಿತವಾಗಿದೆ ಎಂದು ನೇಮಿರಾಜ್ ನಾಯಕ್ ಅವರು ಮಾತನಾಡಿದರು. ಗುಣಮಟ್ಟದ ಕಟ್ಟಡವಾಗಿರಬೇಕು, ಒಂದು ವರ್ಷದ ಒಳಗೆ ಪ್ರಜಾಸೌಧವನ್ನು ಮುಗಿಸಿ ಕೊಡಬೇಕು ಎಂದು ಎಂಜಿನಿಯರ್ಗಳಿಗೆ ಹೇಳಿದರು ಮತ್ತು ಪಟ್ಟಣ ಪಂಚಾಯಿತಿಯನ್ನು ಮೇಲ್ದರ್ಜೆಗೆ ಏರಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಅಮರೇಶ್ ಎಂಎಂಜೆ ಹರ್ಷವರ್ಧನ್ ರವರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಬದ್ದಿ ರೇಖಾ ರಮೇಶ್ ಮತ್ತು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಸ್ರುಲ್ಲಾ ಬೂದಿ, ಶಿವಣ್ಣ ಬೋರ್ವೆಲ್ ತಿಪ್ಪೇಸ್ವಾಮಿ, ಶಿವಾನಂದಪ್ಪ ವಕೀಲರು, ಕೆಇಬಿಯ ಎಇಇ ನಾಗರಾಜ್, ಎಇ ಚೇತನ್, ಇನ್ನೂ ಹಲವಾರು ಸರ್ವ ಸದಸ್ಯರು ಹಾಗೂ ಕೊಟ್ಟೂರು ನಗರ ಗ್ರಾಮಸ್ಥರು ಸದಸ್ಯರು ಹಾಗೂ ಕೊಟ್ಟೂರು ನಗರದ ಗ್ರಾಮಸ್ಥರು ಸರ್ವ ಸದಸ್ಯರು ಗಣ್ಯರು ಭಾಗವಹಿಸಿದ್ದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಪಿ ನ್ಯೂಸ್, ವಿಜಯನಗರ ಜಿಲ್ಲೆ ಕೊಟ್ಟೂರು.
ಹರಃ ಓಂ ಗುರವೇ ಸರ್ವಲೋಕಾನಾಂ ವಿಷಜೇವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪಾರ್ವತಿ ಪರಮೇಶ್ವರ ಅಪಶಾಂತಗೆ ಅವಾಚಸ್ವರೂಪಾಯ ಶಮಭಾಗ್ಯಪ್ರದಾಯಿನೆ ಪಂಚಾನತನೋದ್ಭೂತ ಪಂಚಾಕ್ಷರಮನೋಪಮ ಪಂಚಸೂತ್ರಾಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು.
ಅಲ್ಲ, ಇಲ್ಲೇ ಅದು ಬರ್ರಿ ಅಂತ ಹೇಳಿದ್ರೆ ನೀನು ಬಂದಿಲ್ಲ ಏನಿಲ್ಲ.
ಜಿಯಾ ಪ್ರಭವಾದೆ ಷಷ್ಠೆ ಸಂವತ್ಸರಾಣ ಮಧ್ಯೆ ಶ್ರೀಶಕೆ 1947ನೇ ವರ್ತಮಾನಕ್ಕೆ ಸಲ್ವ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷ ಇತಿ ಹೃದಯಪೂರ್ವಕ ಸಂಕಲ್ಪ್ಯ ಶಿವಂ ಭೂಯಾತ್. ಕುಸುಮಾಕ್ಷತಾ ಶುದ್ಧೋದಕ ಪಾತ್ರೆ ನಿಪೇಕ್ಷ ಅಸ್ತಮಾಭವಾತ್ ಪುನಃ ತತೋ ವಿಶ್ವಂ ವಿಕ್ರಾಮತೋ ಶಾಸನಾನಶನೆ ತರಿಷ್ಟತ ಅಶ್ಚಾತ್ ಭೂಮಿಮತೋತ್ಪುರಃ ಯತ್ಪುರುಷೇಣ ಅವಿಷಾ ದೇವಾ ಯಜ್ಞಮದನ್ವತಾ ವಸಂತೋಸ್ಯಾಸೀತಾರ್ಜೌಃ ಗ್ರೀಷ್ಮ ವಿದ್ಮ ಶರದ್ದವಿಃ ಸಪ್ತಾಸ್ಯ ಸಂವರಿತಯಃ ತ್ರಿಸಪ್ತ ಸನಿಧಕೃತ ದೇವಾ ಯಜ್ಞಜ್ಞಂ ತನ್ವಾನಃ ದೇವಾದಿ. ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರ ಶಕ್ತಿ ಹಸ್ತಂಚ ಮಂಗಲಂ ಪ್ರಣಾಜನಾನಂತರೆ ಆಚಮನಿಯಾನ್ ಸಮರ್ಪಯಾಮಿ.
ಓಕೆ, ಐಸಲ್ ಹಾಕಿ. ನೆಕ್ಸ್ಟ್ ಸಿಲ್ಲಿಂಗಣ್ಣವ್ರು ಬರ್ರಿ ಹಿಂಗ.
ಶೋಭಿತಣ್ಣ.
ಮುಂದಕ್ಕೆ ಬರ್ರಿ. ಎಲ್ಲರಿಗೂ ಅಕ್ಷತೆ ಕೊಡಿ. ಶಂಕುಸ್ಥಾಪನೆಗೆ ಎಲ್ಲರಿಗೂ ಅಕ್ಷತೆ ಕೊಟ್ಬಿಡಿ.
ಓಕೆ.
ಕೊಟ್ರೇಶ್ವರ ಹೆಸರು ಹೇಳಪ್ಪ ಗುರುಗಳೇ.
ಶ್ರೀ ಕೊಟ್ರೇಶ್ವರ ಮಹಾರಾಜ್ ಕಿ, ಶ್ರೀ ಕೊಟ್ರೇಶ್ವರ ಮಹಾರಾಜ್ ಕಿ.
ಸರ್, ಇಲ್ಲಿ ಹಂಗೆ.
ಮತ್ತು ನಮ್ಮ ಕೊಟ್ಟೂರಿನ ಸಂಪರ್ಕ ಇರ್ತಕ್ಕಂಥ ಬತ್ತಿ ರೇಖಮ್ಮ ಅವರೇ ಹಾಗೂ ಇವರು ಈ ವೇದಿಕೆ ಮೇಲೆ ಎಲ್ಲ ಅಂತಿದ್ದೆ, ನೀವೇ ಹೇಳ್ಬಿಟ್ರಿ ಸರ್. ಅದು ಅಂದ್ರೆ ದೂರ ಆಗ್ಬಿಟ್ರೆ ಜನರು ಹಳ್ಳಿಯಿಂದ ಬರೋದು ಚಾರ್ಜ್ ಕೊಟ್ಟು ಬೇರೆ, ಇಲ್ಲಿ ಆಟೋ ಹತ್ಕೊಂಡು ಹೋದ್ರೆ 100 ರೂಪಾಯಿ 200 ರೂಪಾಯಿ ಕಸ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ಹಂಗಾಬಾರ್ದು ಸರ್ ಅಂತ ಅಲ್ಲಿ ಮಲ್ಲಕ್ಕಳ್ಳಿ ಆ ಕಡೆಗೆ ಮುಂದೆ ನೋಡಿದ್ದು ಮೊದಲು ಜಾಗ ಬೇಡ ಸರ್ ಅಂತ ಹೇಳಿದ್ವಿ.
ಅವಸರ ಬೇಡ, ಮೆಲ್ಲಕ್ಕ ಹಿಂದಿನ ಲೈನ್ ಎಲ್ಲರಿಗೂ. ಆಗಿದೆ ಇಲ್ಲಿ. ಪುತ್ತೂರು ತಾಲೂಕಿನ ಪ್ರಜಾಸೌಧದ ಅಡಿಗಲ್ ಸಮಾರಂಭಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ರೇಖಾ ಅವರೇ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಆಗಿರುವಂತ ಅಂಬರೀಶ್ ರವರೇ, ಹರ್ಷಣ್ಣನವರೇ, ನಮ್ಮ ಇಒ ಅವರಾಗಿರುವಂತ ಆನಂದ್ರವರೇ, ಪಟ್ಟಣ ಪಂಚಾಯತಿಯ ಸದಸ್ಯರಾಗಿರುವಂತ ನಮ್ಮ ತಿಪ್ಪಣ್ಣನವರೇ, ಮುರ್ತಂಜೆ ಬಾದಾಮಿ ಅವರೇ ಮತ್ತು ನಮ್ಮ ಮಾಜಿ ಶಾಸಕರು ದಿವಂಗತ ಕರಿಬಸನಗೌಡರ ಪುತ್ರರಾಗಿರುವಂತ ನಮ್ಮ ಸಿದ್ಲಿಂಗ ಅವಸರ ಬೇಡ, ಮೆಲ್ಲಕ್ಕ ಹಿಂದಿನ ಲೈನ್ ಎಲ್ಲರಿಗೂ. ಆಗಿದೆ ಇಲ್ಲಿ. ಪುತ್ತೂರು ತಾಲೂಕಿನ ಪ್ರಜಾಸೌಧದ ಅಡಿಗಲ್ ಸಮಾರಂಭಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ರೇಖಾ
ಬತ್ತಿ ರೇಖಾ ಅವರೇ, ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಆಗಿರುವಂತ ಅಂಬರೀಶ್ ರವರೇ, ಹರ್ಷಣ್ಣನವರೇ, ನಮ್ಮ ಇಒ ಅವರಾಗಿರುವಂತ ಆನಂದ್ ರವರೇ, ಪಟ್ಟಣ ಪಂಚಾಯತಿಯ ಸದಸ್ಯರಾಗಿರುವಂತ ನಮ್ಮ ತಿಪ್ಪಣ್ಣನವರೇ, ಮುರ್ತಂಜೆ ಬಾದಾಮಿ ಅವರೇ, ಮತ್ತು ನಮ್ಮ ಮಾಜಿ ಶಾಸಕರು ದಿವಂಗತ ಕರಿಬಸನಗೌಡರ ಪುತ್ರರಾಗಿರುವಂತ ನಮ್ಮ ಸಿದ್ಲಿಂಗ ಬರ್ರಪ್ಪ. ಅಂಬರೀಶ್ ಹಿಂಗ್ ಬರ್ರಿ. ಇಲ್ಲ, ಫೋಟೋ.
ಅದು ಮುಗಿಸಿ ಸರ್, ಇದಾದ್ಮೇಲೆ ಇದನ್ನ ಮಾಡಿ.
ಓಕೆನಾ? ಇನ್ನು ಯಾರು ಯಾರು ಉಳ್ದಾರೇನಪ್ಪ ಇದ್ರು?
ಇಲ್ಲೇ ಇದ್ದಾರೆ ತಾಡಿ ಸರ್.
ಓಕೆ.
ಮಹಾದೇವ್ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಸತಿ ಕರ್ಪೂರ ಮಂಗಲ ನಿರಾಶನ ದರ್ಶಯ.
ಇನ್ನೊಂದು
ಹೌದಾ, ಬೇಷ್, ಒಳ್ಳೇದು.
ಬೇಗ ಮುಗೀಲಿ.
ಓಕೆ.
ಸೆಂಟರ್ ಪಾಯಿಂಟ್ ಆಗುತ್ತೆ, ಜನಕ್ಕೂ ತೊಂದರೆ ಆಗಲ್ಲ.
ಜನ ಯಾರು ನಮ್ಮ ಬಿಟ್ರೆ ಆಟೋ ತಗೊಂಡು ಹೋಗೋದಕ್ಕೆ ಸಿಟ್ಟು ಬಂದ್ಬಿಡುತ್ತೆ.
ಏ, ಯಾರು ಕಾಂಟ್ರಾಕ್ಟರ್ ಯಾರಪ್ಪ? ಕೈ ಹೊಡಿ ಕೊಡು ಅವ್ರಿಗೆ, ಒಂದು ಕೊಡು.
ಅತಿ ಶೀಘ್ರದಲ್ಲಿ.
ಫಾಸ್ಟ್ ಮುಗಿಸ್ಬೇಕು. ಎಷ್ಟು ತಿಂಗಳ ಮುಗಿಸ್ತೀಯ?
ಏವದ ಹೊಡಿಲ್ಲ ಒಂದು ನಿನ್ನ ಆಸೆ ಆಗ್ತದೆ ಹೊಡಿತಡಿ ಸ್ವಲ್ಪ ಸರಿ.
ಈ 3 ಕೋಟಿವರೆಗೂ ಕೂಡ ನಾವು ಸಿಸಿ ರಸ್ತೆಯನ್ನ ಹಾಕೊಂಡಿದೀವಿ ಎಲ್ಲಾ ವಾರ್ಡ್ಗಳಲ್ಲಿ. ಒಂದು ವಾರ್ಡ್ ಕೂಡ ನಾವು ಬಿಟ್ಟಿಲ್ಲ ಕೊಟ್ಟೂರಿನ. ಯಾಕಂದ್ರೆ ಕೊಟ್ಟೂರು ಅಭಿವೃದ್ಧಿ ಕಾಣಬೇಕಾಗಿದೆ, ಅಭಿವೃದ್ಧಿಯಿಂದ ಬಹಳ ವಂಚಿತವಾಗಿರುವಂತದ್ದು. ಅದಕ್ಕೋಸ್ಕರ ಇವತ್ತು ಈ ಅವಧಿ ಒಳಗ ಮ್ಯಾಕ್ಸಿಮಮ್ ನಾವು ಪೂರ್ಣನೇ ಮಾಡ್ತೀವಿ ಅನ್ನುವಂಥದ್ಕಿಂತ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಡೆವಲಪ್ಮೆಂಟಿಗೆ ಒತ್ತು ಕೊಡುವಂತ ಕೆಲಸವನ್ನು ನಾವು ಮಾಡೋಣ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳ್ತಾ, ಕೊನೆಗೆ ಮೊನ್ನೆ ನಮ್ಮ ತಹಸೀಲ್ದಾರ್ ಅವರು ಕೂಡ KDP ನಲ್ಲಿ ಇದ್ರು. ನಾವು ಬಗರ್ ಹುಕ್ಕಂ ಫಾರ್ಮ್ ನಂಬರ್ 57 ನಲ್ಲಿ ಏನು ಉಳುಮೆ ಮಾಡ್ತಾ ಇದ್ರು, ಜನ ಅರ್ಜಿಯನ್ನು ಹಾಕೊಂಡಿದ್ರು, ಅದನ್ನ ಏನು ಅರ್ಜಿದಾರರ ಅರ್ಜಿಗಳನ್ನ ಯಾವ ರೀತಿ ಅದನ್ನ ಡಿಲೀಟ್ ಆಗಿತ್ತು, ತಿರಸ್ಕಾರವನ್ನು ಮಾಡಿತ್ತು, ಅದನ್ನ ಮತ್ತೆ ತಗೊಂಡು ಅದನ್ನ ಮತ್ತೆ ಪಟ್ಟ ಕೊಡುವಂತದ್ದಕ್ಕೆ ಏನು ಪ್ರಯತ್ನ ಮಾಡಬೇಕು, ನಾವು ಸಚಿವರು ಮತ್ತೆ ಸಂಸದರು, ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ತೀರ್ಪು. ಇವತ್ತು ನಮ್ಮ ಹರ್ಷಣ್ಣ ಅವರು ಕೂಡ ಈ ಪ್ರಜಾಸೌಧದ ಎಲ್ಲ ಇದನ್ನ ಅತಿ ಶೀಘ್ರದಲ್ಲಿ ಇಲ್ಲೇ ಆಗ್ಬೇಕು, ಆಮೇಲೆ ಜನಕ್ಕೆ ಆ ರೀತಿ ಆಗಬಾರದು ಅನ್ನುವಂಥದ್ದನ್ನು ಕೂಡ ಹರ್ಷಣ್ಣ ಅವರು ವ್ಯಕ್ತಪಡಿಸಿದ್ರು. ಅವರಿಗೂ ತುಂಬಾ ಕಳಕಳಿ ಇದೆ. ಯಾಕಂತ ಹೇಳಿದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಮಾಡಿದ್ದಾರೆ, ಬಡಬಗ್ರು ಅಲ್ಲಿ ಆಫೀಸಿಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಆ ವ್ಯವಸ್ಥೆ ಆಗಿದೆ. ಅದಕ್ಕೆ ನನಗೆ ಮೊದಲನೇ ದಿನದಿಂದ ಕೂಡ ಹರ್ಷಣ್ಣ ಅವರು ಒಂದು ಮಾತನ್ನು ಹೇಳಿದ್ರು, ಪ್ರಜಾಸೌಧ ಏನು ಅಂತ ಹೇಳಿದ್ರೆ ಇಲ್ಲೇ ಆಗ್ಬೇಕು, ಆಮೇಲೆ ಮಧ್ಯಭಾಗದಲ್ಲಿ ಇದ್ರೆ ಮಾತ್ರ ಜನತೆಗೆ ಅನುಕೂಲತೆ ಆಗತ್ತೆ ಅನ್ನುವಂತ ಆ ಕಳಕಳಿ ಇದೆಯಲ್ಲ, ನಿಜವಾಗ್ಲೂ ನಾನು ಅವರಿಗೆ ಧನ್ಯವಾದಗಳನ್ನೇ ನಾನು ಅರ್ಪಿಸ್ತಾ ಇದ್ದೀನಿ. ತಾಲೂಕು ಆಗಬೇಕನ್ನೋದ್ರಲ್ಲಿ ಅನೇಕ ಸಂಘ ಸಂಸ್ಥೆ ಕೂಡ ಅವತ್ತಿನ ಸಂದರ್ಭದಲ್ಲಿ ಶ್ರಮ ಪಟ್ಟಿರುವಂತ ಎಲ್ಲ ಹಿರಿಯರಿಗೂ ಮತ್ತು ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಪತ್ರಿಕಾ ಮಾಹಿತಿಯರಿಗೂ ಮತ್ತು ಇಲ್ಲಿ ಸೇರಿರುವಂತ ಅವ್ರು ಇವರು ಅನ್ನದೇ ಇದರಲ್ಲಿ ಹೋರಾಟದಲ್ಲಿ ಯಾರ್ಯಾರು ಎಲ್ಲರೂ ಹೋರಾಟವನ್ನು ಮಾಡಿ ಅವತ್ತು ತಾಲೂಕು ಆಗಬೇಕನ್ನುವಂತ ಯಾರ್ಯಾರು ಇದ್ರು ಇಲ್ಲಿ ಯಾರು ಬಂದಿಲ್ಲ, ಅವರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಕೂಡ ನಾನು ಸಲ್ಲಿಸ್ತೇನೆ. ಅವತ್ತಿನ ಸಂದರ್ಭದಲ್ಲಿ ಕೆಲವು ವರದಿನಲ್ಲಿ ಇತ್ತು, ಕೆಲವು ವರದಿ ಒಳಗೆ ತಾಲೂಕು ಘೋಷಣೆ ಮಾಡ್ಲಿಕ್ಕೆ ಇಲ್ಲ. ಇವನ್ ಹೆಂಗಾಗಿತ್ತು ಅಂತ ಹೇಳಿದ್ರೆ, ಮರೇಮನೆಯಲ್ಲಿ ಯಾವ್ದಾರ ವರದಿ ಇದ್ದಿದ್ರು ಕೂಡ ಅದಕ್ಕೂ ಒಂದ್ ತಾಲೂಕು ಮಾಡೋ ಲೆವೆಲ್ಗೆ ಇದ್ದೇವು ನಾವು ಅವತ್ತಿನ ಪರಿಸ್ಥಿತಿ ಒಳಗ. ಸುಮ್ನೆ ಯಾರೋ ಒಂದು ಒಂದು ಯಾವ್ದೋ ಒಂದು ವರದಿಯಲ್ಲಿ ಬಂದಿದ್ರೆ, ಯಾಕದವ್ರನ್ನ ಹೇಳಿದ್ದೀನಿ, ಹೌಸಿಂಗ್ ಬೋರ್ಡ್ನವ್ರಿಗೆ ಕೂಡ ಒಳ್ಳೆ ಗುಣಮಟ್ಟದ ಕಟ್ಟಡ ಆಗ್ಬೇಕು, ಒಂದು ವರ್ಷದಲ್ಲಿ ಮುಗಿಬೇಕು. ಅವ್ರು 9 ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೇನ್ ಹೇಳ್ತಾ ಇದೀವಿ, 8 ಕೋಟಿ 60 ಲಕ್ಷ ಅಲ್ಲ, ಇನ್ನ 8 ಕೋಟಿ ಕೂಡ ನಾವು ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿಕ್ಕೆ ರೆಡಿ ಇದೀವಿ. 16 ಕೋಟಿ ವೆಚ್ಚದಲ್ಲಿ ಒಳ್ಳೆ ಉತ್ತಮವಾದಂತ ಗುಣಮಟ್ಟವಾದಂತ ಕಟ್ಟಡ ಕಾಣಬೇಕು. ಕೊಟ್ಟೂರು ಇವತ್ತು ಧಾರ್ಮಿಕ ಕ್ಷೇತ್ರಕ್ಕೆ ಒಳಗೊಂಡಂತೆ, ಆಮೇಲೆ ಆ ಆಜುಬಾಜು ಇವತ್ತು ಏನದಲ್ಲ, ಕೊಟ್ಟೂರು ಇವತ್ತು ಎಲ್ಲ ರಂಗದಲ್ಲಿ ಕೂಡ ಬಹಳ ಅಭಿವೃದ್ಧಿ ಕಾಣುವಂಥದ್ರಲ್ಲಿ ಎರಡನೇ ಮಾತಿಲ್ಲ ಸ್ಥಿತಿಯಲ್ಲಿ ಇತ್ತು ಅವತ್ತು. ಯಾಕಂದ್ರೆ ಕೇಳೋರು ಯಾರು ಇದ್ದಿಲ್ಲ ಇಲ್ಲಿ. ಅದು ಜನಪ್ರತಿನಿಧಿ ಅವರ ಹಿತಾಸಕ್ತಿಯಿಂದ ಆ ಕಡೆ ಹೋಗ್ಬೇಕಾಗಿತ್ತು ಅದು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟೂರು ತಾಲೂಕಿಗೆ ಏನು ಅಭಿವೃದ್ಧಿ ಆಗ್ಬೇಕಾಗಿರುವಂತದ್ದು ಇಡೀ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಇದು ಅನ್ನದೆ ಇವತ್ತು ಎಲ್ಲಾ ಕಡೆ ಎಲ್ಲಾ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನುದಾನ ಕೊಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ಹಾಗೆ ನಮ್ಮ MP ಅವರು ಕೂಡ, ತುಕಾರಾಮ್ ಅಣ್ಣವರು ಕೂಡ ಇವತ್ತು ಬರೋರಿದ್ರು. ಅಲ್ಲಿ ಸಚಿವರು ಮತ್ತೆ ಅವರು ಕೂಡ ಅಲ್ಲಿ KDP meeting ಬಳ್ಳಾರಿಯಲ್ಲಿ ಇರೋ ಕಾರಣಕ್ಕೋಸ್ಕರ ಅವರು ಬಂದಿಲ್ಲ. ಅವರು ಕೂಡ ಇವತ್ತು ಬರಬೇಕು ಅನ್ನುವಂಥದ್ದು ಕೂಡ ಅವತ್ತು ನಾವು ಮಾತಾಡಿದ್ವಿ. ಪಾಪ ಇನಾಗ್ರೇಷನ್ ಮಾಡೋಣ ಅಂತ ಇತ್ತು, ಇನ್ನ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ, ಅದಕ್ಕೋಸ್ಕರ ಅದು ಇವತ್ತು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದನ್ನು ಕೂಡ ನಾವು ಬೇರೆ ದಿನ ಅದನ್ನು ಮಾಡುವಂತ ಒಂದು ವ್ಯವಸ್ಥೆ.